ಸ್ವಲ್ಪ ಇಲ್ಲಿ ನೋಡ್ರಿ, ಇಲ್ಲಿ ಓಪನ್ ಐತೆ. ದಯಮಾಡಿ ಭಾರತೀಯ ಜನತಾ ಪಕ್ಷ ಬಾಗಲಕೋಟೆ ಇವತ್ತು ಪ್ರತಿಭಟನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮತ್ತು ಶಾಸಕರ
ಅಬಕಾರಿ ಸಚಿವರಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ ನ್ಯಾಯಯುತವಾಗಿ ತನಿಖೆಗೆ ಸಹಕರಿಸುವ ಮೂಲಕ ನಾವು ಮಾಡ್ಕೊಳ್ಳಿಕ್ ಬಯಸ್ತೀವಿ. ನಾವು ಇವತ್ತು ಯಾವ ರೀತಿ ಭ್ರಷ್ಟಾಚಾರ ನಡೀತಿದೆ ಅಂದ್ರೆ, ಒಂದೊಂದು ನಮೂದು ಮಾಡಿಕೊಡ್ಬೇಕಾದ್ರೆ ಒಂದಿಷ್ಟು ಹಣ ಸ್ಥಳಾಂತರ ಮಾಡ್ಬೇಕು ಮಾಡ್ಬಿಟ್ಟಿದ್ದಾರೆ. ಇವತ್ತು ಇವತ್ತು ಪ್ರತಿ ಮನೆ ಮನೆಗೂ ಸಾರಾಯನ್ನು ತಲುಪಿಸ್ತಕ್ಕಂಥ ಆರನೇ ಗ್ಯಾರಂಟಿ, ಈ ಅಬಕಾರಿ ನೀತಿ ಈ ಸರ್ಕಾರದ ಆರನೇ ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೇಳ್- ಹೇಳಿಕ್ ಬಯಸ್ತಾ ಇದ್ದೀನಿ.
ಮೇಲೆ ಇರ್ತಕ್ಕಂಥ ನಮ್ಮ ಜಿಲ್ಲೆಯ ಪಕ್ಷದ ಅಧ್ಯಕ್ಷರು ಅವ್ರದ್ದು ಇದ್ರಾಗ ಪಾಲ, ಅವರೇ ಮಾಡ್ಲಾಕ್ ಹಚ್ಚಾರ. ಮತ್ತು ರಾಜೀನಾಮೆಗೆ ಅವರಿಗೆ ಅವರೇ ಕೊಡ್ಬೇಕಾಗತ್ತೆ ಪ್ರಸಂಗ ಬಂದಾಗ. ಅವ್ರ ಹೆಸರನ್ನು ಸಹಿತ ಇದ್ರೊಳಗೆ ಭ್ರಷ್ಟಾಚಾರದಾಗ ಅದ. ಇದು ಒಂದು ಎರಡು ಅಲ್ಲ, ಎಲ್ಲಾ ಇಲಾಖೆಯೊಳಗೆ ಎಲ್ಲಾ ಇಲಾಖೆಯೊಳಗೆ ಎಲ್ಲಾ ಇಲಾಖೆಯೊಳಗೆ ಒಂದು ವ್ಯಾಪಕವಾದ ಈ ಭ್ರಷ್ಟಾಚಾರ ಆಗೋದ್ರ ಮುಖಾಂತರ ಈ ರಾಜ್ಯದ ಈ ರಾಜ್ಯವನ್ನ ದೇಶದಲ್ಲಿ ಅಭಿವೃದ್ಧಿ ವಿಷಯದಲ್ಲಿ ಸುಮಾರು ಹತ್ತಿಪ್ಪತ್ತು ವರ್ಷ ಹಿಂದೆ ತಳ್ಳುವಂತ ಕೆಲಸವನ್ನ ಈ ಸರ್ಕಾರ ಮಾಡಿದೆ. ಅಧಿಕಾರಕ್ಕೆ ಬಂದು ಮರುದಿವಸ ಚಾಲೂ ಮಾಡ್ಯಾರ ಇವ್ರು. ನಾವು ಹನ್ನೆರಡು ಮಾಡ್ರಿ ಅಂತ ಹೇಳ್ಯಾರ. ಅದರ ಒಂದು ಮಾತಿಗೆ ತದ್ವಿರುದ್ಧವಾಗಿ ನಡೀತಾ ಇದ್ದಾರೆ ಕಾಂಗ್ರೆಸ್. ಅದ ಕಾರಣಕ್ಕೆ ಈ ವ್ಯಾಪಕವಾಗಿ
ಮಾತನಾಡಿದ್ದಾರೆ. ಮೊನ್ನೆ ನಡೆದಂತ ವಿಧಾನಸಭೆಯಲ್ಲಿ ಕೋಲಾಹಲನ ಸೃಷ್ಟಿಯಾಯಿತು. ಹಗಲು ರಾತ್ರಿ ಪ್ರತಿಭಟನೆ ನಡೀತು ವಿಧಾನಸೌಧದಲ್ಲಿ, ಹಗಲು ರಾತ್ರಿ. ಬಹುಶಃ ವಿಧಾನಸಭೆ ಇತಿಹಾಸದಲ್ಲಿ ಈ ಅಬಕಾರಿ ಇಲಾಖೆಯಲ್ಲಿ ಈ ಮಟ್ಟದ ಒಂದು ಭ್ರಷ್ಟಾಚಾರ ಯಾವತ್ತೂ ನಡೆದಿರಲಿಲ್ಲ ಅನ್ನುವಂಥ ಮಾತನ್ನು ಕಾಂಗ್ರೆಸ್ ಪಕ್ಷದವರು ಹೇಳುವಂಥದ್ದನ್ನು ನಾನು ಕೇಳಿದ್ದೀನಿ. ಇದು ಮನೆ ಮನೆಗೆ ಸರಾಯಿ ತಲುಪಿಸುವುದು, ಆನ್ಲೈನ್ ಸರಾಯಿ ಸರಾಯಿ ತಲುಪಿಸುವುದು, ಇದು ಒಂದು ಕೆಟ್ಟ ಸಂಪ್ರದಾಯ. ಅನೇಕ ಮಹಿಳೆಯರು ಪ್ರತಿ ಹಳ್ಳಿನ ಹಳ್ಳಿನಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅನೇಕ ಮಹಿಳೆಯರು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಬಂದು, ಕಮತಿಗೆ ಇರ್ಬೋದು, ಬೇವೂರವ್ರು ಇರ್ಬೋದು, ಬಂದು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾರೆ, ಈ ಅಂಗಡಿಗಳನ್ನು ಬಂದ್ ಮಾಡ್ರಿ ಅಂತ. ಇವ್ರು ಏನ್ ಮಾಡ್ತಾರೆ, ಹೊಸ ಹೊಸ ಅಂಗಡಿ ಚಾಲು ಮಾಡಿಸುವಂಥದ್ದು. ಒಂದು ಕಡೆ ರಾಜ್ಯದ ಸಾಲ ಏಳು ಲಕ್ಷ ಕೋಟಿ ಸಾಲ, ಸಿದ್ದರಾಮಯ್ಯನವರ ಕಾಲದಲ್ಲಿ ಏಳು ಲಕ್ಷ ಕೋಟಿ ಸಾಲದ ಭಾರ, ಮತ್ತೊಂದು ಕಡೆ ಭ್ರಷ್ಟಾಚಾರ, ಮತ್ತೊಂದು ಕಡೆ ಈ ಸರಾಯಿ ಗಲಾಟೆ. ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಲೂಟಿ ಹೊಡೆಯೋದಕ್ಕೆ ನಿಂತುಬಿಟ್ಟಾರೆ ಇಲ್ಲೇ ಮುಖ್ಯಮಂತ್ರಿ ಆದಿಯಾಗಿ. ಮೂಡ ಹಗರಣ ನೀವು ಕೇಳಿದ್ರಿ, ಆ ಸೈಟು ಹೊಳ್ಳಿ ಕೊಟ್ರ ಮೇಲೂ ಕೂಡ, ಸೈಟು ಹೊಳ್ಳಿ ಬಂದರೂ ಕೂಡ ಅವರು ಒಂದು ಯಾವುದೋ ಆರ್ಗನೈಸೇಷನ್ ಒಂದು ಕ ಇದನ್ನ ಹಿಡ್ಕೊಂಡು ಕ್ಲೀನ್ ಚೀಟ್ ತಗೊಂಡು ಬಿ ಬಿ ರಿಪೋರ್ಟ್ ಹಾಕ್ಬಿಟ್ರು. ಹಿಂದೆ ಲೋಕಾಯುಕ್ತ ಕಮ್ಜೋರ್ ಮಾಡಿ ಎ ಸಿ ಬಿ ತಂದು ಎ ಸಿ ಬಿ ಮುಖಾಂತರ ಎಲ್ಲ ಕೇಸ್ಗಳನ್ನು ಕ್ಲಿಯರ್ ಮಾಡಿಕೊಂಡ್ರು. ಇದು ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಬರ್ತದ ಅವಾಗ ಅವಾಗ ಈ ಹೊಲಸು ರಾಜಕಾರಣ ಇದ್ದದ್ದೇ. ಅಲ್ಲಿ ಸೇರ್ಕೊಂಡು ಅಭಿವೃದ್ಧಿಯಿಂದ ನಮ್ಮನ್ನ ವಂಚಿತರನ್ನಾಗಿ ಮಾಡ್ತಾ ಇದೆ. ತಮ್ಮ ತಮ್ಮ ಜಗಳ, ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಮುಖ್ಯಮಂತ್ರಿ ಆಗ್ಬೇಕು, ಅವರು ದುಡ್ಡು ಕುಡಿಸೋದು. ಅವ್ರು ಡಿ ಕೆ ಅವ್ರ ಹತ್ರ ಅಂತೂ ಸಾಕಷ್ಟು ದುಡ್ಡು ಐತಿ, ಅವ್ರು ಹೆಂಗೆ ದುಡ್ಡು ಮಾಡ್ಯಾರ ಅನ್ನೋದಂತೂ ನಿಮಗೆಲ್ಲರಿಗೂ ಗೊತ್ತದ. ಇವರು ದುಡ್ಡು ಮಾಡೋದು, ಇವರು ಎಲ್ಲರಿಗೂ ಕೊಡೋದು, ಈ ದಂಧ ಚಾಲು ಆಗೈತಿ. ಹೈಕಮಾಂಡಿಗೆ ತುಂಬದ ತುಂಬದ ಅದೇನು ಹೈಕಮಾಂಡು ಏನು ಲೋ ಕಮಾಂಡು, ನಮ್ಮ ಆರ್ ಅಶೋಕ್ ಅವ್ರು ಹೇಳ್ಯಾರ ದಿಲ್ಲಿಯೊಳಗೆ ಹೈಕಮಾಂಡೇ ಇಲ್ಲ, ಯಾಕಂದ್ರೆ ಸಿದ್ದರಾಮಯ್ಯನವ್ರ ಮಗನ ಹೈಕಮಾಂಡ್ ಆಗ್ಬಿಟ್ಟಾನ ಇವತ್ತಿನ ದಿನ. ಅವರ ಹೇಳ್ಯಾರ ಡಿ ಕೆ ಶಿವಕುಮಾರ್, ನಾವಲ್ಲ. ಡಿ ಕೆ ಶಿವಕುಮಾರ್ ಹೇಳ್ಯಾರ ಯತೀಂದ್ರನ ಹೈಕಮಾಂಡ್ ನಮ್ಮ ಹೈಕಮಾಂಡ್ ಅಂತ ಹೇಳ್ಯಾರ. ಈ ಸ್ಥಿತಿಗೆ ಇವತ್ತು ರಾಜ್ಯವನ್ನ ಇವತ್ತು ಭ್ರಷ್ಟಾಚಾರದ ಒಂದು ಕರ್ಮಕಾಂಡಕ್ಕೆ ರಾಜ್ಯವನ್ನ ತಳ್ಳಿ ಕರ್ನಾಟಕದ ಕರ್ಮ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಇನ್ನೂ ಭಾಳ ಮಾತನಾಡೋರು.